ಎಸ್ ಹೌದು, Varthur Santhosh ಅವರ ಮನೆಗೆ ಬಂದಿದ್ದಾರೆ Benki Thanisha. ನೀವಿಲ್ಲಿ ನೋಡ್ತಾ ಇರ್ಬೋದು, Varthur Santhosh ಅವರ ಮನೆಯಲ್ಲಿ ಸಿಕ್ಕಾಪಟ್ಟೆ ದನ ಕರುಗಳು ಇದೆಯಲ್ಲ, ಕರುಗಳನ್ನ ಮಾತನಾಡಿಸುವ ಸಮಯವನ್ನ ಕಳೀತಾರೆ. ಜೊತೆಗೆ ಅಲ್ಲಿದ್ದಂತ ಕೋಳಿಗಳಾಗಿರ್ಬೋದು, ಬೇರೆ ಬೇರೆ ಪಕ್ಷಿಗಳು ಎಲ್ಲವನ್ನೂ ಕೂಡ ಮಾತನಾಡಿಸ್ತಾರೆ, ಅದನ್ನ ಕೂಡ ಇಟ್ಕೋತಾರೆ, ಮುದ್ದಾಡ್ತಾರೆ. ಸೊ ನಿಜಕ್ಕೂ ಕೂಡ ವರ್ತೂರ್ ಅವರಿಗೆ ಎಷ್ಟರ ಮಟ್ಟಿಗೆ ಒಂದು ಕ್ರೇಜ್ ಇದೆ ಪ್ರಾಣಿಗಳ ಬಗ್ಗೆ ಆಸಕ್ತಿ, ಅದೇ ರೀತಿ Thanisha ಅವ್ರಿಗೂ ಕೂಡ ಅದೇ ರೀತಿ ಒಂದು ಆಸಕ್ತಿ ಈಗ ಬೆಳೆಸ್ಕೋತಾ ಇದ್ದಾರೆ. ಜೊತೆಗೆ ಫ್ಯಾನ್ ಫಾಲೋವಿಂಗ್ ಅನ್ನ ಕ್ರೇಜ್ ಅನ್ನ ಕಂಡು Thanisha ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಇದೆ. ವರ್ತೂರ್ ಎಲ್ಲೇ ಹೋದ್ರು ಕೂಡ ಬೆಂಕಿ ಬೆಂಕಿ ಅಂತ ಜೋರಾಗಿ ಕೂಗ್ತಾರೆ ಜನರು, ಒಂದು ಪ್ರೋತ್ಸಾಹ ಉತ್ಸಾಹ ಹುಮ್ಮಸ್ಸನ್ನು ಕೂಡ ತುಂಬ್ತಾರೆ. ಇದರಿಂದಾಗಿ Thanisha ಅವರಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಫ್ರೀ ಇದ್ದಾಗ್ಲೆಲ್ಲ ವರ್ತೂರ್ ಅವರಿಗೆ ಕಾಲ್ ಮಾಡಿ ಮಾತನಾಡಿಸ್ತಾರೆ. ಅದೇ ರೀತಿ ಈಗ ಫ್ರೀ ಅನ್ನ ಮಾಡ್ಕೊಂಡು Thanisha ಅವರು Varthur Santhosh ಅವರ ಮನೆಗೆ ಬರ್ತಾರೆ, ಅದ್ಭುತ ಸಮಯವನ್ನು ಕೂಡ ಕಳೀತಾರೆ, ಒಟ್ಟಿಗೆ ಊಟವನ್ನು ಕೂಡ ಮಾಡ್ತಾರೆ. Varthur Santhosh ಮತ್ತು ಬೆಂಕಿ ಜೋಡಿ ಅದ್ಭುತವಾದಂತಹ ಜೋಡಿ ಅಂತ ಹೇಳ್ಬೋದು. ಬೆಂಕಿ ಜೋಡಿ ಅಂತಾನೆ ಇಬ್ಬರು ಸುಪ್ರಸಿದ್ಧಿಯರಾಗಿರೋದು. ಪ್ರತಿಯೊಬ್ರು ಕೂಡ ಇವರನ್ನ ಇಷ್ಟ ಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಎಷ್ಟರ ಮಟ್ಟಿಗೆ ಜನರು ಇಷ್ಟ ಪಡ್ತಿದ್ರು, ಅದಕ್ಕಿಂತ ಡಬಲ್ ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕವೂ ಕೂಡ ಇಷ್ಟ ಪಡ್ತಿದ್ದಾರೆ, ಮೆಚ್ಕೊಂಡಿದ್ದಾರೆ. ಇನ್ನ Thanisha ಅವರು ಮುಂದೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳನ್ನು ಕೂಡ ಮಾಡ್ತಾರೆ, ಬೇರೆ ಬೇರೆ ಕೆಲಸಗಳನ್ನು ಕೂಡ ಮಾಡ್ತಾರೆ. ಸಾಕಷ್ಟು ಕೆಲಸಗಳು ಮಾಡುವಂತದ್ದು ಬಾಕಿ ಇದೆ. ನೀವು ಕೂಡ ತಪ್ಪದೆ Thanisha ಅವರಿಗೆ ವಿಶೇಷನ ತಿಳಿಸಿ ಒಳ್ಳೇದಾಗ್ಲಿ. Thanisha ಅವರು ನಿಜಕ್ಕೂ ಕೂಡ ಇನ್ನಷ್ಟು ಒಳ್ಳೊಳ್ಳೆ ಉತ್ತಮವಾದಂತ ಕೆಲಸಗಳು ಮಾಡ್ಲಿ. ಇದೇ ರೀತಿ ಅವರ ಒಂದು ಫ್ರೆಂಡ್ಶಿಪ್ ಅವರ ಒಂದು ಜೋಡಿ ಮುಂದೆ ಸಾಗ್ಲಿ. ಪ್ರತಿಯೊಬ್ರು ಕೂಡ ವಿಶ್ ಮಾಡ್ತಾ ಇದ್ದಾರೆ, ಪ್ರೋತ್ಸಾಹವನ್ನು ಕೂಡ ಮಾಡ್ತಾ ಇದ್ದಾರೆ.